ನಮ್ಮ ಒಳಗಡೆಗೆ ಹೋಗೋ ಅಂಥ ಇದು K T Halli Janardhan Johns ಮನೆ. ಎಷ್ಟು two point one metre height ಐತೆ ನೋಡ್ರಿ. ಇದು ಪೂಜಾ ರೂಮ್, ಇದು ಪೂಜಾ ರೂಮು, ಇದು ಪರ್ಸ್ನಲ್ ರೂಮ್, ಇದು ಪಕ್ಕದಾಗಿರೋದು ರೂಮು, ಇದು ಕಿಚನ್ನು, ಇದು ಪೂರ್ವದ ಕಡೆಗೆ ಇದು ಕಿಚನ್, ಕಿಚನ್ ರೂಮು. ಎರಡು ಪಾಯಿಂಟ್ ಒಂದು ಒಂದು ಮೀಟರ್ಸ್ ಅಷ್ಟು ಹೈಟ್ ಐತೆ ಹಂಗೇನೆ. ವಾಲ್ಗೆ ಇಷ್ಟಕ್ಕೆ ಇಷ್ಟು ವಾಲ್ ಕಟ್ಟೋದಕ್ಕೆ ಹಂಗೇನೆ ಎಷ್ಟು ಹಂಗೇನೆ ಎಂಟು ಸಾವಿರ ಇಟ್ಟಿಗೆ ಖರ್ಚಾಗಿದೆ ಹಂಗೇನೆ, ಎಂಟು ಸಾವಿರ ಇಟ್ಟಿಗೆ ಹಂಗೇನೆ. ಅದು ಮುಂದಿನ ಬಾಗಿಲು ಪೂರ್ವಕ್ಕೆ ನೋಡಿ ಹೆಂಗೈತೆ, ಪೂರ್ವಕ್ಕೆ ಹೆಂಗೈತೆ. ಎಷ್ಟು ಒಂದು ಡೋರು, ಮೇನ್ ಡೋರು, ಒಂದು ಕಿಟಕಿ ಇಲ್ಲೊಂದು ಐತೆ ಹಾಲ್ಗೆ, ಪೂಜಾ ರೂಮ್ ಐತೆ ಹಂಗೆ. ನಾನು ಇದು ರೂಮಿನ ಬಾಗಿಲು, ರೂಮಿಗೆ ಒಂದು ಪಶ್ಚಿಮಕ್ಕೆ ಒಂದು ಕಿಟಕಿ ಐತೆ ನೋಡಿ ಹಂಗೆ. ಟೂ ಪಾಯಿಂಟ್ ಒನ್ ಮೀಟರ್ಸ್ ಕಟ್ಟೈತೆ. ಮತ್ತು ಇವಾಗ ಲಿಂಟ್ಲು ಹಾಕಬೇಕು, ಲಿಂಟ್ಲು ಕನ್ಸ್ಟ್ರಕ್ಷನ್ನು ಮಾಡಬೇಕು. ಇಷ್ಟೊತ್ತಿಗೆ ಎಂಟು ಸಾವಿರ ಇಟ್ಟಿಗೆ ಮತ್ತು ನೂರು ಮೂಟೆ ಸಿಮೆಂಟು, ಇಪ್ಪತ್ತೈದು ಟನ್ ಎಮ್ ಸ್ಯಾಂಡ್ ಖರ್ಚಾಗೈತೆ. ಅಲ್ಲಿ ಎಮ್ ಸ್ಯಾಂಡ್ ಐತೆ ಹಂಗೆ. ಈ ಕಡೆ ಇದೈತೆ ಬಾತ್ರೂಮ್ ಐತೆ ಆ ಕಡೆಗೆ ಹಂಗೇನೆ. ಮನೆ ಹೆಂಗೆ ಏನು ಯಾವ ರೀತಿ ಐತೆ. ನೆಕ್ಸ್ಟ್ ಇಲ್ಲಿ ಈ ಕಡೆಗೆ ಬಾತ್ರೂಮ್ ಐತೆ ಹಂಗೆ ನೋಡಿ. ಇಲ್ಲೆಲ್ಲ ಇಟ್ಟಿಗೆ, ಇನ್ನೂ ಒಂದು ಒಂದೂವರೆ ಸಾವಿರ ಇಟ್ಟಿಗೆ ಅವೆ. ಟಾಯ್ಲೆಟ್ ರೂಮು. ಇಲ್ಲಿ ಏನು ಮಾಡಬೇಕು, ಮೆಟ್ಲು ಅಥವಾ ಏನು ಸ್ಟೆಪ್ಸ್ ಬರ್ತವೆ, ಸ್ಟೆಪ್ಸ್.
ಈ ರೀತಿ ಪೂಜಾ ರೂಮ್ ಐತೆ, ರೂಮ್ ಕಾಣಿಸ್ತಾ ಐತೆ. ಇದು ಏನು ಯಾವುದು ಕಿಚನ್ ರೂಮ್, ಕಿಚನ್ ರೂಮ್ ಕಾಣಿಸ್ತಾ ಐತೆ ಹಂಗೆ ಹ್ಞೂ ಎಷ್ಟು ಎಂಟು ಸಾವಿರ ಇಟ್ಟಿಗೆ ಖರ್ಚಾಗಿದೆ ಇಷ್ಟೊತ್ತಿಗೆ. ಹತ್ತತ್ರ ಒಂದು ಐದು ಲಕ್ಷ ಹಣ, ಐದು ಲಕ್ಷ ಹಣ ಖರ್ಚಾಗಿದೆ ಹೆಂಗೇನೆ. ಐದು ಲಕ್ಷ ಹಣ ವ್ಯಯ ಮಾಡಿದೆ ಹೆಂಗೇನೆ. ಎಷ್ಟು ಇಪ್ಪತ್ತ್ಮೂ ಇಪ್ಪತ್ತ್ಮೂರು ಅಲ್ಲ, ಇಪ್ಪತ್ತ್ಮೂರು ಇಂಟು ಇಪ್ಪತ್ತೇಳು. ಒಳ್ಳೆ ಇದು ಗಾಳಿ ಬೆಳಕು ಬರೋಕ್ಕೆ ಕಿಚನ್ ಒಳಗಡೆ ನೋಡಿ ಹೆಂಗೆ, ಕಿಚನ್ ಒಳಗಡೆ ಹೆಂಗೆ up to lintel level, lintel ಲೆವೆಲ್ಗೆ ಕಿಟಕಿ ಮೇಂಟೈನ್ ಮಾಡಿದೆ ಹೆಂಗೆ. ಎಲ್ಲ ಇದೆಲ್ಲ ಕಿಟಕಿ ಏನೇನು ಈ ರೂಮ್ ಕಿಟಕಿ ಕಟ್ಟಿದೆ ನೋಡಿ ಹೆಂಗೆ. ನಾನು ರೂಮ್ ಕೊಟ್ಟಿದೆ. ಇದು ಹಾಲ್, ಇದು ನೋಡಿ, ಇದೆಲ್ಲ ಹಾಲು, ಹಾಲು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಹಂಗೆ. ಹಾಲು ಮೇನ್ ಡೋರು ಪೂರ್ವಕ್ಕೆ, ಪಕ್ಕದಾಗೆ ಒಂದು ಕಿಟಕಿ ಇದೆ ನೋಡಿ ಹಂಗೆ. Thank you one and all. ಮತ್ತೆ ಲಿಂಟ್ ಲೆವೆಲಾಗಿ ಹಾಕಿದಾಗ ಒಂದು ವಿಡಿಯೋ ಮಾಡೋಣ. ನೆಕ್ಸ್ಟು ಸೋಮವಾರ ಶಟ್ರಿಂಗ್, ಲಿಂಟ್ಲಿಗೆ ಶಟ್ರಿಂಗು ಮತ್ತು ಇದನ್ನು ಮಾಡ್ತಾರಂತೆ. ಯಾವುದಕ್ಕೆ ಲಿಂಟ್ಲಿಗೆ ಶಟ್ರಿಂಗು ಮತ್ತು ಕಂಬಿ ಆಗ್ತೈತೆ. ಅವಾಗ ಒಂದು ವೀಡಿಯೋ ಮಾಡ್ತೀನಿ ಹಂಗೆ ನಾನೇ. ಇಷ್ಟೊತ್ತಿಗೆ ಒಂದು ಐದು ಲಕ್ಷ ಖರ್ಚಾಗಿದೆ ಹಂಗೆ ನಾನೇ. ಮಾರ್ನಿಂಗ್ ಮಾರ್ನಿಂಗು ಊರಿಗೆ ಬಂದು K T Halli, Gauribidanur taluk, Hosur ಹೋಬಳಿ ಹಂಗೆ ನಾನೇ ನಮ್ಮ ಮನೆ ವೀಡಿಯೋ ತೆಗಿತಾ ಇದ್ದೀನಿ. ಸ್ವಂತ ತಂದೆ ತಾಯಿಗೋಸ್ಕರ ಒಂದು ಮನೆ ಕಟ್ತಾ ಇದೆ ಮಟ್ಟು ನೋಡಿ. ಇದು ಅದು ರೂಮ್ ಒಳಗಿರೋ ಅಂಥ ಒಂದು ಕಿಟಕಿ ಹಂಗೆ ನಾನೇ. ನನ್ನ ರೂಮ್, ನನ್ನ ರೂಮ್ ಮುಂದಿನ ಇರೋದಕ್ಕೆ ವಾಸ ಮಾಡೋದಕ್ಕೆ ರೂಮ್ ನೋಡಿ ಅಪ್ ಟು lintel level ಕಟ್ಟಿದೆ ಹಂಗೆ ನೆನ್ನೆ ನೋಡಿ. ಇದು ರೂಮಿನ ಬಾಗಿಲಿದೆ ಹಂಗೆ ನೆನ್ನೆ, ರೂಮಿನ ಬಾಗಿಲಿದು. ಬಾಗಿಲು ಮತ್ತು ಕಿಟಕಿಗಳಿಗೆ ಹತ್ತತ್ರ ಅರವತ್ತು ಸಾವಿರ ಏನೋ ಆಗಿದೆ ಅನಿಸುತ್ತೆ ಹಂಗೆ ನೆನ್ನೆ. ಹ್ಞೂ okay, one and all, thank you one and all.